ಪೌಲನು ಕೊರಿಂಥಿಯರಿಗೆ ಬರೆದ ಮೊದಲನೆಯ ಪತ್ರದಿಂದ ವಾಚನ. ಅಧ್ಯಾಯ 9, ವಾಕ್ಯಗಳು 16ರಿಂದ 19 ಹಾಗೂ 22ರಿಂದ 27. ಸಹೋದರರೇ, ಶುಭ ಸಂದೇಶವನ್ನು ನಾನು ಸಾರುತ್ತಿದ್ದೇನೆಂದು ಕೊಚ್ಚಿಕೊಳ್ಳುವುದಕ್ಕೂ ನನಗೆ ಆಸ್ಪದವಿಲ್ಲ. ಏಕೆಂದರೆ ಸಾರಲೇಬೇಕೆಂಬ ಕರ್ತವ್ಯಕ್ಕೆ ನಾನು ಬದ್ಧನಾಗಿದ್ದೇನೆ. ಸಾರದಿದ್ದರೆ ನನಗೆ ಧಿಕ್ಕಾರವಿರಲಿ. ನಾನು ಸ್ವಂತ ಇಷ್ಟದಿಂದ ಈ ಕಾರ್ಯವನ್ನು ಕೈಗೊಂಡಿದ್ದರೆ ತಕ್ಕ ಸಂಭಾವನೆ ಇರುತ್ತಿತ್ತು. ಆದರೆ ಈ ಕರ್ತವ್ಯವನ್ನು ನನಗೆ ವಹಿಸಲಾಗಿದೆ. ಆದುದರಿಂದ ಕರ್ತವ್ಯಬದ್ಧನಾಗಿ ಮಾಡುತ್ತಿದ್ದೇನೆ. ಹಾಗಾದರೆ ನನಗೆ ಸಿಗುವ ಸಂಭಾವನೆಯಾದರೂ ಏನು? ಶುಭ ಸಂದೇಶವನ್ನು ಸಾರುವಾಗ ಜೀವನೋಪಾಯಕ್ಕಾಗಿ ನನಗಿರುವ ಹಕ್ಕನ್ನು ಬಳಸಿಕೊಳ್ಳದೆ ಉಚಿತವಾಗಿ ಸಾರುವ ಸೌಭಾಗ್ಯವೇ ನನ್ನ ಸಂಭಾವನೆ. ನಾನು ಸ್ವತಂತ್ರನು, ಯಾರಿಗೂ ದಾಸನಲ್ಲ. ಆದರೂ ಆದಷ್ಟು ಜನರನ್ನು ಗಳಿಸಿಕೊಳ್ಳಲೆಂದು ಎಲ್ಲರಿಗೂ ದಾಸನಾದೆ. ವಿಶ್ವಾಸದಲ್ಲಿ ದುರ್ಬಲರನ್ನು ಗಳಿಸಿಕೊಳ್ಳಲು ನಾನು ದುರ್ಬಲನಂತಾದೆ. ಹೇಗಾದರೂ ಸರಿ, ಕೆಲವರನ್ನಾದರೂ ಉದ್ಧರಿಸಲು ಎಲ್ಲರಿಗೂ ಎಲ್ಲವೂ ಆದೆ. ಶುಭ ಸಂದೇಶದ ಸೌಭಾಗ್ಯದಲ್ಲಿ ಪಾಲುಗೊಳ್ಳಲೆಂದು ಇದೆಲ್ಲವನ್ನು ಶುಭ ಸಂದೇಶಕ್ಕಾಗಿಯೇ ಮಾಡುತ್ತೇನೆ. ನಿಮಗೆ ತಿಳಿದಿರುವಂತೆ ಕ್ರೀಡಾಂಗಣದಲ್ಲಿ ಅನೇಕರು ಓಟದ ಸ್ಪರ್ಧೆಯಲ್ಲಿ ಭಾಗವಹಿಸುತ್ತಾರೆ. ಆದರೆ ಪ್ರಥಮ ಬಹುಮಾನ ದೊರಕುವುದು ಒಬ್ಬನಿಗೆ ಮಾತ್ರ. ಅಂತೆಯೇ ಬಹುಮಾನವನ್ನು ಪಡೆದುಕೊಳ್ಳಲು ನೀವು ಓಡಿ. ಕ್ರೀಡಾಪಟುಗಳೆಲ್ಲರೂ ತಮ್ಮನ್ನು ಹತೋಟಿಯಲ್ಲಿಟ್ಟುಕೊಳ್ಳುತ್ತಾರೆ. ಅಳಿದು ಹೋಗುವ ಪದಕದ ಗಳಿಕೆಗಾಗಿ ಪ್ರಯತ್ನ ಮಾಡುತ್ತಾರೆ. ನಾವಾದರೋ ಅಮರ ಪದಕದ ಗಳಿಕೆಗಾಗಿ ಶ್ರಮಿಸುತ್ತೇವೆ. ನಾನಾದರೋ ಗೊತ್ತು ಗುರಿ ಇಲ್ಲದವನಂತೆ ಓಡುವುದಿಲ್ಲ, ಗಾಳಿಯೊಡನೆ ಗುದ್ದಾಡುವವನಂತೆ ಹೋರಾಡುವುದಿಲ್ಲ. ಇತರರಿಗೆ ಕರೆ ಕೊಟ್ಟ ಮೇಲೆ ನಾನೇ ಆರೋಗ್ಯನಾಗದಂತೆ ನನ್ನ ದೇಹವನ್ನು ದಂಡಿಸಿ ನನ್ನನ್ನೇ ನಾನು ಹತೋಟಿಯಲ್ಲಿಟ್ಟುಕೊಳ್ಳುತ್ತೇನೆ. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಶ್ಲೋಕ. ಸ್ವರ್ಗ ಸೇನಾಧೀಶ್ವರ, ನಿನ್ನ ನಿವಾಸಿಗಳೆನಿತೋ ಸುಂದರ. ಹಂಬಲಿಸಿ ಸೊರಗಿ ಹೋಗಿದೆ ಎನ್ನ ಮನ, ಕಾಣಬೇಕೆಂದು ಪ್ರಭುವಿನ ಪ್ರಾಂಗಣ. ಸ್ವಾಮಿದೇವ ಎನ್ನರಸ ಸ್ವರ್ಗ ಸೇನಾಧೀಶ್ವರ, ದೊರಕಿದೆ ಗುಬ್ಬಿಗೆ ಗೂಡು ನಿನ್ನ ವೇದಿಕೆಯ ಹತ್ತಿರ. ಪಾರಿವಾಳಕ್ಕೂ ಅಲ್ಲೇ ಇದೆ ಮರಿ ಇಡಲು ಆಗರ. ಶ್ಲೋಕ. ಸ್ವರ್ಗ ಸೇನಾಧೀಶ್ವರ, ನಿನ್ನ ನಿವಾಸಿಗಳೆನಿತೋ ಸುಂದರ. ನಿನ್ನ ಮಂದಿರದಲ್ಲಿ ವಾಸಿಸುವವರು ಧನ್ಯರು, ನಿರಂತರವೂ ನಿನ್ನ ಗುಣಗಾನ ಮಾಡುವರವರು, ನಿನ್ನಿಂದ ಶಕ್ತಿ ಪಡೆಯುವವರವರು ಧನ್ಯರು. ಸಿಯೋನ್ ಶಿಖರವರು ಪ್ರಿಯ ಯಾತ್ರಿಕರು. ಶ್ಲೋಕ. ಸ್ವರ್ಗ ಸೇನಾಧೀಶ್ವರ, ನಿನ್ನ ನಿವಾಸಿಗಳೆನಿತೋ ಸುಂದರ. ದೇವ ನಿಮಗೆ ಬೆಳಕು ಕೊಡುವ ಸೂರ್ಯನು, ಕಾದಿಟ್ಟು ರಕ್ಷಿಸುವ ಗುರಾಣಿಯು, ಸನ್ಮಾರ್ಗಿಗೆ ಇವನು ಸಕಲ ವರಗಳನ್ನು. ಶ್ಲೋಕ. ಸ್ವರ್ಗ ಸೇನಾಧೀಶ್ವರ, ನಿನ್ನ ನಿವಾಸಿಗಳೆನಿತೋ ಸುಂದರ. ಘೋಷಣೆ. ಅಲ್ಲೆಲೂಯ, ಅಲ್ಲೆಲೂಯ. ನಿನ್ನ ವಾಕ್ಯ ನನಗೆ ದಾರಿದೀಪ, ನನ್ನ ಕಾಲಿನ ನಡೆಗೆ ಕೈದೀಪ. Alleluia, alleluia.
ಸಂತ ಲೂಕನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ಶಿಷ್ಯರಿಗೆ ಈ ಸಾಮತಿಯನ್ನು ಹೇಳಿದರು. ಕುರುಡನು ಕುರುಡನಿಗೆ ದಾರಿ ತೋರಿಸಲಾದೀತೆಯೇ? ಇಬ್ಬರೂ ಹಳ್ಳದಲ್ಲಿ ಬೀಳುವುದಿಲ್ಲವೇ? ಗುರುವಿಗಿಂತ ಶಿಷ್ಯನು ಶ್ರೇಷ್ಠನಲ್ಲ. ಆದರೂ ಪೂರ್ಣ ಶಿಕ್ಷಣ ಪಡೆದ ಪ್ರತಿಯೊಬ್ಬನೂ ಗುರುವಿನಂತೆ ಆಗುವನು. ನಿನ್ನ ಕಣ್ಣಿನಲ್ಲಿರುವ ದಿಮ್ಮಿಯನ್ನು ನೋಡದೆ ಸಹೋದರನ ಕಣ್ಣಿನಲ್ಲಿರುವ ಅಣುವನ್ನು ಗಮನಿಸುವುದೇಕೆ? ನಿನ್ನ ಕಣ್ಣಿನಲ್ಲಿರುವ ದಿಮ್ಮಿಯನ್ನೇ ಕಾಣಲಾರದ ನೀನು, ತಮ್ಮ ತಾಳು, ನಿನ್ನ ಕಣ್ಣಿನಲ್ಲಿರುವ ಅಣುವನ್ನು ತೆಗೆದು ಬಿಡುತ್ತೇನೆಂದು ಸಹೋದರನಿಗೆ ಹೇಗೆ ಹೇಳಬಲ್ಲೆ? ಎಲೇ ಕಪಟಿಯೇ, ಮೊದಲು ನಿನ್ನ ಕಣ್ಣಿನಲ್ಲಿರುವ ದಿಮ್ಮಿಯನ್ನು ತೆಗೆದುಹಾಕು, ಅನಂತರ ನಿನ್ನ ಸಹೋದರನ ಕಣ್ಣಿನಲ್ಲಿರುವ ಅಣುವನ್ನು ತೆಗೆದುಹಾಕಲು ನಿನಗೆ ಕಣ್ಣು ನಿಚ್ಚಳವಾಗಿ ಕಾಣಿಸುವುದು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿಯಾಗಲಿ. ಈ ಸ್ವಾಮಿ ನನ್ನ ಪ್ರಿಯ ಸಹೋದರ ಸಹೋದರಿಯರೇ ಮತ್ತು ಮಕ್ಕಳ ಯುವಜನರೇ, ಅದೇನೋ ನಮ್ಮ ಜೀವನದಲ್ಲಿ ಕಪಟಿಗಳು ಆಗಲು ಅಥವಾ ಎರಡು ದ್ವಿತೀಯ ಜೀವನ ಜೀವಿಸಲು ನಾವು ಜೀವಿಸುತ್ತೇವೆ. ನಾವು ಹೇಳ್ತೇವೆ ಒಳ್ಳೆಯದನ್ನು ಮಾಡಬೇಕು, ಕೆಟ್ಟದನ್ನು ಮಾಡಬೇಕು, ಆದರೆ ನಮ್ಮ ಜೀವನ ಸರಿ ವಿರುದ್ಧವಾಗಿ ಎಲ್ರಿಗೂ ನಮ್ಮಲ್ಲಿಗೆ ಅಂಥ ವೀಕ್ನೆಸ್, ಅಂಥ ನಿಶಕ್ತಿ ಇದೆ, ಅಂಥ ನಮಗೆ ಕೆಟ್ಟ ಹವ್ಯಾಸಗಳು ಇವೆ. ನನ್ನದನ್ನು ಎಷ್ಟೋ ಇಟ್ಟುಕೊಂಡು ಬೇರೆಯವರ ಬಗ್ಗೆ ನಾವು ಮಾತಾಡಲ್ವಿ. ಹಾಗೆಯೇ ಸ್ವಾಮಿ ಇವತ್ತಿನ ಸಂದೇಶ ಸುಂದರವಾಗಿ ಹೇಳುತ್ತಾರೆ, ನೋಡ್ರಿ ಪ್ರಿಯರೇ, ನೀವು ನಿಮ್ಮಲ್ಲಿ ದೊಡ್ಡ ಅಪರಾಧವಿದ್ದು, ನಿಮ್ಮಲ್ಲಿ ನಿಶಕ್ತಿ ಇದ್ದು, ನಿಮ್ಮಲ್ಲಿ ಇದ್ದು ಬೇರೆಯವರಿಗೆ ಹೇಗೆ ಹೇಳಿಕೆ ಇರ್ತೀರ? ನಾವು ನಮ್ಮನ್ನು ನಾವು ಅರಿತುಕೊಳ್ಬೇಕು, ನಾವು ತಿದ್ದಿಕೊಳ್ಬೇಕು. ಅದು ಬಹಳ ಮುಖ್ಯ. ನಾವೇನು ಮಾಡ್ತೇವೆ, ಒಂದು ಬೆರಳನ್ನು ಬೇರೆಯವ್ರಿಗೆ ತೋರಿಸ್ತಾರೆ, ಆದರೆ ಬೇರೆ ಮೂರು ಬೆರಳು ವಾಪಸ್ ನನಗೆ ತೋರಿಸುವಂತೆ ಅದನ್ನು ಮರ್ತು ಬಿಡ್ತೇವೆ, ಹೌದಲ್ವೇ? ಆದ್ದರಿಂದ ಏನಾದರೂ ಮೊದಲು ಹೇಳುವಾಗ ತಾನೇ ತಾನು ತಿದ್ದಿಕೊಳ್ಬೇಕು. ಅದಕ್ಕೆ ಮೊದಲ ಉದಾಹರಣೆ ಮಹಾತ್ಮ ಗಾಂಧಿಯವರು ಯಾರೊಬ್ಬರು ಅವರ ಜೀವನದಲ್ಲಿ ಚರಿ ಬರೆದೇ ಸಕ್ಕರೆ ತಿನ್ನುವ ಒಬ್ಬ ಅಮ್ಮ ಮಗನ ಕರ್ಕೊಂಡು ಮೊದಲು ಸಕ್ಕರೆ ಕದ್ದು ತಿನ್ನುತ್ತಾರೆ, ತುಂಬ ಸಕ್ಕರೆ ತಿನ್ನುತ್ತಾರೆ. ಆಗ ಒಂದು ತಿಂಗಳ ನಂತರ ಬರೀ ನಾನು ನಿಮ್ಗೆ ಹೇಳ್ತಾ ಇದ್ದೆ, ಯಾಕೆ ಒಂದು ತಿಂಗಳು ಬಂದರು. ಬಂದ ನಂತರ ಅಕ್ಕ ಹೇಳಿದ್ರು, ಏ ಸಕ್ಕರೆ ತಿನ್ನೋದು ಒಳ್ಳೆಯದಲ್ಲ, ಜೀವಕ್ಕೆ ಹಾನಿಕಾರ ಅಂತ ಹೇಳಿದ್ರು. ಅದು ಯಾಕಮ್ಮ ನೀವು ಒಂದು ತಿಂಗಳು ತಗೊಂಡ್ರಿ? ಅದಕ್ಕಾದರೆ ಹೇಳಿದ್ರು, ನನಗೂ ಒಂದು ದುರಭ್ಯಾಸವಿತ್ತು ಸಕ್ಕರೆ ತಿನ್ನುವುದು, ಅದನ್ನು ನಾನು ಒಂದು ತಿಂಗಳು ಬಿಟ್ಟಿದ್ದೇನೆ, ಈಗ ನನಗೆ ಹೇಳಲಿಕ್ಕೆ ಶಕ್ತಿ ಇದೆ, ನನಗೆ ನಿಜವಾಗಿ ಶಕ್ತನಾಗಿದ್ದೇನೆ. ಹಾಗೆ ಆಗಬೇಕು ಪ್ರಿಯರೇ. ತನ್ನನ್ನು ತಾನು ಅಂತರಾಂಗ ನೋಡಬೇಕು, ತನ್ನ ತಾನು ಏನು ದೋಷಗಳಿವೆ ತನ್ನನ್ನು ತಿದ್ದಿಕೊಳ್ಬೇಕು. ತಿದ್ದಿಕೊಂಡ ನಂತರ ಬೇರೆಯವರಿಗೆ ಹೇಳಲಿಕ್ಕೆ ನನಗೆ ಶಕ್ತಿ ಸಾಮರ್ಥ್ಯ ಇದೆ, ನನಗೆ ನಿಜವಾಗಿ ಅರ್ಹ ಇದೆ. ಆದರೆ ಪ್ರತ್ಯೇಕವಾಗಿ ನಾನು ತಾನು ತಿದ್ದುಕೊಳ್ಳುವನು ಬೇರೆಯವರು ತಿದ್ದುಕೊಳ್ತಾರೆ, ಭಾಳ ಅಗತ್ಯ ಅಲ್ವೇ? ನಾನು ಕೆಂಪು ಚಸ್ಮಾ ಇಟ್ಕೊಂಡ್ರೆ ಎಲ್ಲ ಕೆಂಪು ಕಾಣಿಸಲ್ವೇ? ಹಾಗೆ ನಮ್ಮ ಗ್ರೀನ್ ಅಥವಾ ನೀಲಿ ಚಸ್ಮಾ ಹಾಕೊಂಡ್ರೆ ಎಲ್ಲ ನೀಲಿ ಕಾಣಿಸಲ್ವೇ? ಹಾಗೆ ನಮಗೆ ನಮ್ಮ ಮನಸ್ಸಲ್ಲಿ ಏನಿದೆ ಅದನ್ನೇ ನಾವು ನೋಡುತ್ತೇವೆ. ಅದನ್ನು ನಮ್ಮ ಮನಸ್ಸನ್ನು ತಿದ್ದುಕೊಳ್ಳೋಣ, ನಮ್ಮ ಅಂತರಾಳವನ್ನು ತಿದ್ದುಕೊಳ್ಳೋಣ, ಆತ್ಮಸಾಕ್ಷಿಯನ್ನು ತಿದ್ದುಕೊಳ್ಳೋಣ. ನಾನು ಒಳ್ಳೆಯದಾದರೆ ಜಗವೇ ಒಳ್ಳೆಯದಾಗ್ತದೆ, ಎಲ್ಲರೂ ಒಳ್ಳೆಯದಾಗ್ತದೆ. ಅದನ್ನು ನಾನು ಪ್ರೀತಿಮಯಿ, ಕ್ಷಮಾಪಣೆ, ಎಲ್ಲರಿಗೂ ಅರ್ಥಕೊಳ್ಳುವ ಅಂತ ದೊಡ್ಡ ಒಳ್ಳೆಯ ಮನುಷ್ಯಂತಾಗಲಿಕ್ಕೆ ಈ ಬಲಿಪೂಜೆಯಲ್ಲಿ ಯೇಸು ಸ್ವಾಮಿಯಲ್ಲಿ ಬೇಡಿಕೊಳ್ಳೋಣ.